ಸ್ನೇಹಿತರೆ ನಟಿ ಶ್ರುತಿ ಅವರು ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದ ಚಾಪನ್ನು ಮೂಡಿಸಿದ್ದಾರೆ ಅಂದಿನಿಂದ ಇಂದಿನವರೆಗೂ ಬೇಡಿಕೆಯನ್ನ ಉಳಿಸ್ಕೊಂಡು ಬಂದಿದ್ದಾರೆ ಕಿರುತೆರೆ ಕಾಮಿಡಿ ಶೋನಲ್ಲಿ ನಿರ್ಣಾಯಕಿ ಕೂಡ ಆಗಿದ್ದಾರೆ ಆದರೆ ಇವರ ಮಗಳು ಗೌರಿ ಇನ್ನೂ ಕೂಡ ಸಿನಿಮಾ ರಂಗಕ್ಕೆ ಬಂದಿಲ್ಲ ಶ್ರುತಿ ಕೃಷ್ಣ ಅವರ ಮಗಳು ಗೌರಿ ಮೌಂಟ್ ಕಾರ್ಮೆಲ್ನಲ್ಲಿ ಪಿಯುಸಿ ಮುಗಿಸಿದ್ದಾರೆ ಸಂಗೀತದ ಬಗ್ಗೆ ಆಸಕ್ತಿ ಜಾಸ್ತಿ ಇದೆ ಲಂಡನ್ನ ಮ್ಯೂಸಿಕ್ ಸ್ಕೂಲ್ನಲ್ಲಿ ಓದಬೇಕು ಅನ್ನೋ ಕನಸು ಇದೆ ಇದರ ಬೆನ್ನಲ್ಲೇ ಇನ್ನು ನೃತ್ಯದ ಬಗ್ಗೆನು ಕೂಡ ಒಂದು ಸೆಳೆತ ಅನ್ನೋದು ಇದೆಯಿದೆ ಶ್ರುತಿಯವರ ಮಗಳು ಗೌರಿ ಶ್ರುತಿ ಸಿನಿಮಾ ರಂಗಕ್ಕೆ ಇನ್ನೂ ಕೂಡ ಎಂಟ್ರಿ ಕೊಟ್ಟಿಲ್ಲ ಆದ್ರೆ ಕೆಲವು ನಿರ್ಮಾಪಕರು ಗೌರಿಯನ್ನ ಲಾಂಚ್ ಮಾಡ್ತೀವಿ ಅಂತಾನು ಕೂಡ ಶ್ರುತಿ ಅವರನ್ನ ಅಪ್ರೋಚ್ ಮಾಡಿದ್ದಾರೆ ಅನ್ನೋ ಸುದ್ದಿ ಕೂಡ ಇದೆ ಆದ್ರೆ ಅಧಿಕೃತವಾಗಿ ಇನ್ನು ಯಾವುದೇ ಅನೌನ್ಸ್ ಆಗಿಲ್ಲ ಇನ್ನು ಗೌರಿ ನಾಯಕಿಯಾಗುವ ಎಲ್ಲಾ ಗುಣಗಳನ್ನ ಹೊಂದಿದ್ದಾರೆ ಒಳ್ಳೆ ಹೈಟ್ ಇದೆ ನೋಡೋಕೆ ತುಂಬಾನೇ ಚೆನ್ನಾಗಿದ್ದಾರೆ ಧ್ವನಿ ಕೂಡ ತುಂಬಾ ಚೆನ್ನಾಗಿದೆ ಹಾಡುಗಳನ್ನ ಹಾಡೋ ಹವ್ಯಾಸ ಕೂಡ ಇದೆ ಗೌರಿ ಶ್ರುತಿ ಪೇಜ್ ಗೆ ಹೋದ್ರೆ ಸಾಕು ಅಲ್ಲಿ ಗೌರಿಯ ವಿಶೇಷ ಫೋಟೋಗಳು ಮತ್ತು ಹಾಡಿನ ವಿಡಿಯೋಗಳು ನಿಮಗೆ ಹೇರಳವಾಗಿಯೇ ಸಿಗ್ತವೆ ಇದರ ನಡುವೆ ಶ್ರುತಿ ಮನೆಯಲ್ಲಿ ಮಗಳಿಗೆ ಮದುವೆ ಮಾಡುವ ಮಾತುಕತೆ ಜೋರಾಗಿ ನಡೀತಾ ಇದೆ ಅನ್ನುವ ಸುದ್ದಿ ಹಬ್ತಾ ಶ್ರುತಿ ಅವರಿಗೆ ಮಗಳು ಚಿತ್ರರಂಗಕ್ಕೆ ಬರೋದು ಇಷ್ಟ ಇಲ್ಲ ಅಂತ ಅನ್ಸುತ್ತೆ ಹೀಗಾಗಿ ಮಗಳಿಗೆ ಮದ್ವೆ ಮಾಡೋಕೆ ಮುಂದಾಗಿದ್ದಾರೆ ಅಂತ ಇವೆ ಬಲ್ಲ ಮೂಲಗಳು ಆದ್ರೆ ಈ ಬಗ್ಗೆ ಶ್ರುತಿ ಅವರು ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ ಈ ಬಗ್ಗೆ ನೀವೇನಂತೀರಾ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ